Hello friends, welcome to Vids Passion. Third day travelling ಮಾಡೋದಕ್ಕೆ ಅಂತ ಹೇಳಿ ಎಲ್ಲರೂ ರೆಡಿ ಆಗಿದ್ದೀವಿ. ಇವಾಗ ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಥರ್ಡ್ ಡೇ ಕೇರಳ ಸೈಡು ನಾವು ಟ್ರಾವೆಲ್ ಮಾಡ್ತಾ ಇದ್ದೀವಿ. ಫಸ್ಟ್ ನಾವು ಹೋಗಿದ್ದೆ ಮಧುರ್ ಶ್ರೀ ಮದನಂತೇಶ್ವರ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ. ಇದು ಕಾಸರಗೋಡಿನಿಂದ ಏಳು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆಯೇ ಈ ದೇವಸ್ಥಾನ ಬೆಳಗ್ಗೆ ಐದರಿಂದ ಒಂದು ಗಂಟೆವರೆಗೂ ಓಪನ್ ಇರುತ್ತೆ. ಸಾಯಂಕಾಲ ಆರರಿಂದ ಎಂಟು ಗಂಟೆವರೆಗೂ ಕೂಡ ಓಪನ್ ಇರುತ್ತೆ. ನೀವು ಈ ಒಂದು ಟೈಮಿಂಗ್ನ ನೋಡಿಕೊಂಡು ಈ ದೇವಸ್ಥಾನಕ್ಕೆ ಬರೋದಾದರೆ ಈ ಒಂದು ಟೈಮಿಂಗ್ನ ಅಡ್ಜಸ್ಟ್ ಮಾಡಿಕೊಂಡು ನೀವು ಇಲ್ಲಿಗೆ ಬನ್ನಿ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ನೋಡೋದಕ್ಕೆ. ಈ ದೇವಸ್ಥಾನ ಕಾಸರಗೋಡು ಜಿಲ್ಲೆಯಲ್ಲಿನೇ ಪ್ರಸಿದ್ಧವಾಗಿರುವಂತಹ ದೇವಾಲಯ. ಮೊಗ್ರಾಲ್ ನದಿಯ ದಡದಲ್ಲಿರುವ ಜನಪ್ರಿಯ ಶಿವ ಮತ್ತು ಗಣಪತಿಯ ದೇವಸ್ಥಾನವಾಗಿದ್ದು, ಇದನ್ನು ಒಂದು ಸ್ಥಳೀಯವಾಗಿ ಮಧುವಾಹಿನಿ ಅಂತ ಹೇಳಿ ಕರೀತಾರೆ. ಈ ಒಂದು ದೇವಾಲಯದ ಮುಖ್ಯ ದೇವರು ಅಂತಂದರೆ ಮದನಂತೇಶ್ವರ ಅಂತ ಹೇಳಿ. ಮದನಂತೇಶ್ವರ ಅಂದರೆ ಶಿವ, ಅಂದರೆ ಅವನು ಕಾಮನನ್ನು ಕೊಂದಂತಹ ದೇವರು, ಅಂದರೆ ಆಸೆಗಳ ದೇವರು ಅಂತ ಹೇಳಿ ಕೂಡ ಕರೀತಾರೆ. ಆದರೂ ಕೂಡ ಇಲ್ಲಿ ಮುಖ್ಯ ಗರ್ಭಗುಡಿಯಲ್ಲಿ ದಕ್ಷಿಣಕ್ಕೆ ಮುಖ ಮಾಡಿ ಸ್ಥಾಪಿಸಲಾದಂತಹ ಗಣಪತಿಗೆ ಒಂದು ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತೆ. ಈ ದೇವಾಲಯದ ಅರ್ಚಕರು ಶಿವಳ್ಳಿ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದಂತವರು. ಕಾಶಿ ವಿಶ್ವನಾಥ, ಧರ್ಮಶಾಸ್ತ್ರ, ಸುಬ್ರಹ್ಮಣ್ಯ, ದುರ್ಗಾ ಪರಮೇಶ್ವರಿ, ವೀರಭದ್ರ ಮತ್ತು ಗುಳಿಕ ಅನ್ನುವಂತಹವು ಈ ಒಂದು ದೇವಾಲಯದ ಸುತ್ತಲೂ ಇರುವಂತಹ ಉಪದೇವತೆಗಳು. ಅಲ್ಲದೆ ಗರ್ಭಗುಡಿಯಲ್ಲಿ ಪಾರ್ವತಿಯ ಉಪಸ್ಥಿತಿಯೂ ಕೂಡ ಇದೆ. ದೇವಸ್ಥಾನವನ್ನು ಮುಗಿಸ್ಕೊಂಡು ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲಿರುವಂತಹ ಈ ಒಂದು Bekal fortಗೆ ಇವಾಗ ಬಂದಿದ್ದೀವಿ. ಇದು ಕಾಸರಗೋಡು ಜಿಲ್ಲೆ ಹೊಸದುರ್ಗ ತಾಲೂಕಿನಲ್ಲಿದೆ. ಈ ಒಂದು Bekal fortನ ಹದಿನಾರುನೂರ ಐವತ್ತರಲ್ಲಿ ಕೆಳದಿಯ ಶಿವಪ್ಪ ನಾಯಕ ಅನ್ನುವಂಥವರು ನಿರ್ಮಾಣವನ್ನು ಮಾಡಿದರು. ಈ ಒಂದು ಕೋಟೆ ನಲವತ್ತು ಎಕರೆ ಜಾಗದಲ್ಲಿದೆ. ಹಾಗೆಯೇ ತುಂಬಾ ವಿಶಾಲವಾಗಿದೆ, ಪ್ರಶಾಂತವಾಗಿಯೂ ಕೂಡ ಇದೆ. ಇದು ಕೇರಳದಲ್ಲಿನೇ ಅತಿ ದೊಡ್ಡದಾದಂತಹ ಕೋಟೆ. ಹಾಗೆಯೇ ಕೇರಳದಲ್ಲಿನೇ ಪ್ರಸಿದ್ಧವಾಗಿರುವಂತಹ ಬೀಚ್ ಕೂಡ ಈ ಒಂದು ಕೋಟೆಯ ಪಕ್ಕದಲ್ಲಿನೇ ಇದೆ. ನೀವು ಈ ಒಂದು ಕೋಟೆಗೆ ಬಂದರೆ ಇಲ್ಲಿಯ ಜನ, ಕೋಟೆಯ ಹತ್ತಿರದಲ್ಲಿರುವಂತಹ ಜನ ಮಲಯಾಳಿ ಭಾಷೆಯಲ್ಲಿ ಮಾತಾಡ್ತಾರೆ, ಕನ್ನಡ ಭಾಷೆಯಲ್ಲಿ ಮಾತಾಡ್ತಾರೆ, ತುಳು ಭಾಷೆಯಲ್ಲಿ ಕೂಡ ಮಾತಾಡ್ತಾರೆ.
ಕೋಟೆಯ ಒಳಗಡೆ ನೀವು ಎಂಟ್ರಿ ಆಗ್ತಿದ್ದ ಹಾಗೆಯೇ ಇಲ್ಲಿ ಶ್ರೀ ಮುಖ್ಯಪ್ರಾಣ ದೇವಸ್ಥಾನ ಕೂಡ ಇದೆ. ಇಲ್ಲಿ ಅಡಲ್ಟ್ಸ್ಗೆ per person twenty five rupees ಇರುತ್ತೆ. ಹಾಗೆಯೇ ಹದಿನೈದು ವರ್ಷದ ಒಳಗಿನ ಮಕ್ಕಳಿಗೆ ಫ್ರೀ ಎಂಟ್ರಿ ಕೂಡ ಇರುತ್ತೆ. ಇದು ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಕೂಡ ಓಪನ್ ಇರುತ್ತೆ. ಆದಷ್ಟು ನೀವು ಬೆಳಗ್ಗೆ ಅಥವಾ ಸಾಯಂಕಾಲ ಈ ಒಂದು ಕೋಟೆಯನ್ನು ವೀಕ್ಷಣೆ ಮಾಡೋದಕ್ಕೆ ಬನ್ನಿ. ಯಾಕೆಂದರೆ ಮಧ್ಯಾಹ್ನಕ್ಕಾದರೆ ನಿಮಗೆ ಬಿಸಿಲು ಜಾಸ್ತಿ ಇರುತ್ತೆ. ಆಗ ಕೋಟೆನ ಹತ್ತೋದು ಮತ್ತು ಇಳಿಯೋದು ನಿಮಗೆ ಸ್ವಲ್ಪ ಕಷ್ಟ ಆಗ್ಬೋದು. ಹಾಗಾಗಿ ನೀವು ಬೆಳಗ್ಗೆ ಬೇಗನೆ ಈ ಒಂದು ಕೋಟೆಯನ್ನು ನೋಡಿಕೊಂಡು ತದನಂತರ ಉಳಿದಿರುವಂತಹ ಪ್ಲೇಸ್ಗಳನ್ನು ನೋಡೋದಕ್ಕೆ ಹೋಗಬಹುದು. Bekal ಕೋಟೆಯ ಹತ್ತಿರದಲ್ಲೇ ಬೀಚ್ ಇದೆ. ಬೀಚ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ರೀ. ಕೋಟೆಯ ಕೆಳಭಾಗಕ್ಕೆ ಹೋದರೆ ನೀವು ಬೀಚನ್ನ ಹತ್ತಿರದಿಂದನೇ ನೋಡಬಹುದು. ಸಮುದ್ರದ ಅಲೆಗಳು ಮೇಲೆ ಕೆಳಗೆ ಆಗ್ತಾ ಬರ್ತಾ ಇರೋದು, ಹಾಗೆಯೇ ಕೆಲವೊಂದು ಸಲ ಆ ಒಂದು ಅಲೆಗಳು ರೌದ್ರ ನರ್ತನವನ್ನು ತಾಳಿ ದಡಕ್ಕೆ ಅಪ್ಪಳಿಸುವಂತಹ ಆ ಒಂದು ಶಬ್ದನ ಕೇಳುವಂಥದ್ದು ನಿಜಕ್ಕೂ ಆ ಒಂದು ಅನುಭವ ಎಷ್ಟೊಂದು ಖುಷಿ ಕೊಡುತ್ತೆ ಗೊತ್ತಾ? ತುಂಬ ಅಂದರೆ ತುಂಬಾ ಖುಷಿ ಕೊಡುತ್ತೆ, ಮನಸ್ಸಿಗೆ ನಿರಾಳ ಅಂತ ಅನಿಸುತ್ತೆ.
Bekal ಕೋಟೆಯನ್ನು ನೋಡಿಕೊಂಡು ಹೊರಗೆ ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಎಲ್ರಿಗೂ ಸುಸ್ತಾಗಿತ್ತು. ಹಾಗಾಗಿ ಕೆಲವೊಂದಷ್ಟು ಸ್ನ್ಯಾಕ್ಸು ಮತ್ತು ಸ್ವಲ್ಪ ಕೂಲ್ ಡ್ರಿಂಕ್ಸ್ನ ನಾವು ತೊಗೊಂಡ್ವಿ. ಆಲ್ರೆಡಿ ಊಟದ ಟೈಮ್ ಆಗಿದ್ದರಿಂದ ನಾವು ಇಲ್ಲಿ ಊಟ ಮಾಡೋದು ಬೇಡ ಅಂತ ಹೇಳಿ ಈ Bekal ಕೋಟೆಯಿಂದ ಒಂದು ಎರಡು ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ರೆಸ್ಟೋರೆಂಟ್ಗೆ ಊಟಕ್ಕೆ ಅಂತ ಹೇಳಿ ಬಂದ್ವಿ. ಬಂಗ್ಲೋ ರೆಸ್ಟೋರೆಂಟಲ್ಲಿ ಊಟದ ಜೊತೆ ಹಾಗೆಯೇ ಮಕ್ಕಳಿಗೆ ಆಟ ಆಡೋದಕ್ಕೆ ಕೆಲವೊಂದಷ್ಟು ಆಟಗಳು ಕೂಡ ಇದ್ವು. ನಾವು ಬೆಳಗ್ಗೆಯಿಂದ ದೇವಸ್ಥಾನ ಮತ್ತು ಕೋಟೆನೇ ಸುತ್ತಾ ಇದ್ದರೆ ಮಕ್ಕಳಿಗೆ ಕೂಡ ಬೇಜಾರಂತ ಅನಿಸುತ್ತೆ. ಹಾಗಾಗಿ ಹೋಟೆಲಿಗೆ ಬಂದ ತಕ್ಷಣವೇ ಫಸ್ಟು ಊಟ ಅಂತ ಕೇಳಲಿಲ್ಲ, ಮೊದಲು ಆಟ ಆಡ್ತೀವಿ ಅಂತ ಹೇಳಿ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಸ್ವಲ್ಪ ಇದು ಹೋಟೆಲ್ ಅಟ್ಮಾಸ್ಫಿಯರ್ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಕೆಲವೊಂದಷ್ಟು ವೀಡಿಯೋನ ಮಾಡ್ತಾಯಿದ್ದೆ. ಇಲ್ಲಿ ನೋಡಿ, ಫಿಶ್ಶು ಮತ್ತು ಏಡಿನ ಯಾವ ರೀತಿ ಪ್ರದರ್ಶನಕ್ಕೆ ಇಟ್ಟಿರ್ತಾರಲ್ವ, ಆ ರೀತಿ ಇಟ್ಬಿಟ್ಟಿದ್ರು ಅಲ್ಲಿ. ಹಾಗೆಯೇ ಪೂರ್ವಿ ಮತ್ತು ನಮ್ಮ ಆಂಟಿ ಮಕ್ಕಳೆಲ್ಲರೂ ಇಲ್ಲಿ ತುಂಬಾ ಎಂಜಾಯ್ ಮಾಡ್ತಾ ಆಟನ ಆಡಿದರು.
ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಊಟನ ಮುಗಿಸ್ಕೊಂಡು ನಾವು ನೆಕ್ಸ್ಟು ಕಣ್ಣೂರು ಜಿಲ್ಲೆಯ ತಳಿಪರಂಬದಲ್ಲಿರುವಂತಹ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಹೊರಟು ಬಂದ್ವಿ. ಆ ಒಂದು ದೇವಸ್ಥಾನ ಶಿವನಿಗೆ ಸಮರ್ಪಿತವಾದಂತಹ ಒಂದು ಹಿಂದೂ ದೇವಸ್ಥಾನ ಆಗಿದೆ. ಇದು ಕೇರಳದಲ್ಲಿರುವಂತಹ ನೂರ ಎಂಟು ಶಿವನ ದೇವಾಲಯಗಳಲ್ಲಿ ಈ ಒಂದು ದೇವಸ್ಥಾನವು ಕೂಡ ಒಂದು. ಅಲ್ಲದೆ ಈ ಒಂದು ದೇವಸ್ಥಾನ ದ್ವಾದಶ ಶಿವಾಲಯಗಳಲ್ಲಿಯೂ ಕೂಡ ಒಂದು. ಅಂದರೆ ಪ್ರಾಚೀನ ಕೇರಳದ ಹನ್ನೆರಡು ಪ್ರಮುಖ ಶಿವನ ದೇವಾಲಯಗಳು ಗೋಕರ್ಣದಿಂದ ಕನ್ಯಾಕುಮಾರಿಯವರೆಗೂ ವ್ಯಾಪಿಸಿರ್ತವೆ ಅಲ್ವಾ, ಆ ಒಂದು ಶಿವಾಲಯಗಳಲ್ಲಿ ಈ ಒಂದು ರಾಜರಾಜೇಶ್ವರಿ ದೇವಸ್ಥಾನ ಕೂಡ ಒಂದು. ಇಲ್ಲಿ ನಿಮಗೆ ಬೆಳಗ್ಗೆ ಐದರಿಂದ ಹನ್ನೆರಡರವರೆಗೂ ಕೂಡ ದರ್ಶನ ಇರುತ್ತೆ. ಮತ್ತು ಸಾಯಂಕಾಲ ಐದರಿಂದ ಎಂಟು ಮೂವತ್ತರವರೆಗೂ ಕೂಡ ನೀವು ದೇವಸ್ಥಾನಕ್ಕೆ ಬಂದು ದರ್ಶನವನ್ನು ಪಡ್ಕೊಳ್ಬೋದು. ಆದರೆ ಹೆಣ್ಣುಮಕ್ಕಳಿಗೆ ಮಾತ್ರ ಸಾಯಂಕಾಲ ಏಳು ನಲವತ್ತೈದರಿಂದ ಎಂಟೂವರೆವರೆಗೂ ಮಾತ್ರ ಹೆಣ್ಮಕ್ಳಿಗೆ ದರ್ಶನವನ್ನು ಪಡ್ಕೊಳ್ಳುವಂತಹ ಅವಕಾಶ ಇರುತ್ತೆ. ಯಾಕೆ ಅಂದರೆ ಇಲ್ಲಿ ಶಿವಮನು ಆ ಒಂದು ಸಮಯದಲ್ಲಿ ಪಾರ್ವತಿಯ ಒಂದು ಸಹವಾಸದಲ್ಲಿ ಇರ್ತಾರೆ. ಹಾಗಾಗಿ ಹೆಣ್ಮಕ್ಳು ಆ ಒಂದು ಸಮಯದಲ್ಲಿ ಏನೇ ಒಂದು ಕೋರಿಕೆಯನ್ನು ಕೇಳಿಕೊಂಡ್ರೂ ಕೂಡ ಆ ಒಂದು ಕೋರಿಕೆಯನ್ನು ನೆರವೇರಿಸ್ತಾರೆ ಅನ್ನುವಂಥದ್ದು ಇಲ್ಲಿಯ ಒಂದು ಜನರ ನಂಬಿಕೆ. ಹೀಗಿತ್ತು ಇವತ್ತಿನ ಲಾಗ್. ನೆಕ್ಸ್ಟ್ ಲಾಗ್ನೊಂದಿಗೆ ಮತ್ತೆ ಸಿಗ್ತೀನಿ. ಈ ಒಂದು ಲಾಗ್ನೊಂದಿಗೆ ನಿಮಗೆ ಕೆಲವೊಂದಿಷ್ಟು ವಿಷಯಗಳು ತಿಳಿದ್ವು ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ದೇವಸ್ಥಾನಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ, ನಾನು ಕೂಡ ತಿಳ್ಕೊಳ್ತೇನೆ ಹೆಚ್ಚಿನದಾಗಿ. ನೆಕ್ಸ್ಟ್ ಮತ್ತೊಂದು ಟ್ರಾವೆಲ್ ಲಾಗ್ನೊಂದಿಗೆ ಮತ್ತೆ ಸಿಗ್ತೀನಿ. Until then, take care, bye.